ಕತೆ ಹೇಳ. ಇವ ಏನಿತ್ತು ಕತಿ? ಅಲ್ಲಿ ಹೂ ಅನ್ನ.
ಇಲ್ಲಿ ಬಾ.
ನೀನು ಬರ್ತಿ?
ನಾವು ಅನ್ನಕ ಇಷ್ಟ.
ಹಾ, ಹಾ. ಹ್ಞೂ ಅನ್ನ.
ನೀನು ನಾ ಗುಡಿಸ್ತೀನಿ, ನೀ ಬಳಗ್ ಹೋಗಿ ಇಷ್ಟ.
ಇಲ್ಲ, ಇನ್ನ ಚಾಲು ಮಾಡಿಲ್ಲ.
ಇನ್ನ ಚಾಲು ಮಾಡಿಲ್ಲ. ಹಿಂಗ ಒಂದ್ ಊರಾಗ ಗೌಡ ಗೌಡನ್ ಹೆಂಡ್ತಿ ಇದ್ರಂತ.
ಹಾ.
ಅವ್ರು ದೊಡ್ಡ ಹೊಲ ಮಾಡಿದ್ರಂತ.
ಆಕಿ ನೋಡಿ.
ಆಕಿ ಅವ್ರು ದೊಡ್ಡ ಹೊಲ ಮಾಡಿದ್ರಂತ. ಆ ದೊಡ್ಡ ಹೊಲ ಮಾಡಿದ್ರ ಆ ಊರ್ ಗೌಡಗ ಇಬ್ರು ಹೆಂಡ್ರಂತ. ಇಬ್ರು ಹೆಂಡ್ರ ಇದ್ರ ಊರ್ ಗೌಡ ಏನ್ ಮಾಡ್ತಿದ್ನಂತ, ಬರೇ ಹೊಲ ಹೊಲ ಅಂತ ಹೊಲಕ್ ಹೊಕ್ಕಿದ್ನಂತ. ಹೊಲ ಹೊಲ ಅಂತ ಹೊಲಕ್ ಹೋಗು ಮುಂದ ಫಸ್ಟ್ನೇ ಹೆಂಡ್ತಿ ಏನಂದ್ಲಂತ, ರೊಟ್ಟಿ ಮಾಡ್ಯಾನ್ರಿ, ರೊಟ್ಟಿ ಕಟ್ಕೊಂಡ್ ಹೋಗಿ ಹೊಲಕ್ ಹೋಗ್ರಿ ಅನ್ಲಂತ. ಅವ, ಏ ನಿನ್ ರೊಟ್ಟಿ ಬೇಡ, ನಿನ್ ಪಲ್ಯ ಬೇಡ, ಏನು ಬೇಡ ಅಂದಂತ. ಆಕಿ ನನ್ ಗಂಡ ಹೋಗ್ಯ ಹಂಗ ಹೋಗ್ಯಾನಂತಂದ್ ರೊಟ್ಟಿ ಮಾಡ್ಕೊಂಡ್, ಪಲ್ಯ ಮಾಡ್ಕೊಂಡ್, ಅನ್ನ ಮಾಡ್ಕೊಂಡ್, ಸಾರ್ ಮಾಡ್ಕೊಂಡ್, ಬುತ್ತಿ ಕಟ್ಕೊಂಡು ಹೊಂಟ್ಲಂತ. ಒಂದ್ ಜಾಲಿ ಗಿಡ ಸೆರಗ್ ಹಿಡ್ಕೊಂತಂತ. ಆ ಸೆರಗ್ ಹಿಡ್ಕೊಂಡ್ರ, ಸೆರಗ್ ಹಿಡ್ಕೊಂಡ್ ಕೂಡ ಏನ್ ಮಾಡಿರ್ಬೇಕದು, ಜಾಲಿ ಗಿಡ ನನ್ನ ಹಿಡ್ಕೊಂಡತ್ ಬಾ, ಇದನ್ನ ಹೊತ್ಕೊಂಡ್ ಹೋಗ್ಬೇಕಂತ ಅದನ್ನ ಹೊತ್ಕೊಂಡ್ ಹೋದ್ಲಂತ. ಮತ್ ಜಾಲಿ ಗಿಡನ ಹೊತ್ಕೊಂಡ್ ಹೋದ್ಲಂತ.
ಗಿಡನ? ಅದ್ ಹೆಂಗ್ ಗೊತ್ತ?
ಈ ಬಾಂಡಿ ಗುಡಿಸಲಿ ಕಿತ್ತ.
ಹ್ಮ್.
ಕತ್ತಿ ರೀ ಅದು.
ಹ್ಮ್, ಹ್ಮ್.
ಕತ್ತಿ ಅಲ್ಲ, ಕತ್ತಿ.
ಅದನ್ನು ಹೊತ್ಕೊಂಡ್ ಬಗಲಾಗ ಇಟ್ಕೊಂಡ್ ಹೋದ್ಲಂತ. ಹೊಳ್ಳಿ ಒಂದ್ ಇದ್ರ ಕಾರಿ ಕಂಟಿ ಇತ್ತಂತ. ಕಾರಿ ಕಂಟಿನೂ ಹಿಡ್ಕೊಂತಂತ.
ಏ, ಭಾರಿ ಅಲ್ವಾ?
ಕಾರಿ ಕಂಟಿ ಹಿಡ್ಕೊಂಡು ಅದನ್ನ ಕಾರಿ ಕಂಟಿನ, ಅಯ್ಯ, ನೀ ಹಿಡ್ಕೊಂಡ್ಯಾ ನನ್ ಸೆರಗ್ ಬಾ ಅಂದಾಕಿನ ಆಕಿ ಗೌಡ್ತಿ ಅದನ್ನು ಹೋಗಿ ಬಗಲಾಗ ಇಟ್ಕೊಂಡ್ ಹೋಗೇ ಬಿಟ್ಲಂತ. ಮುಂದ ಒಂದ್ ಕತ್ತಿ ಇತ್ತಂತ. ದೊಡ್ಡ ಗೌಡ್ತಿಗ್ ಒಂದ್ ಕತ್ತಿ ಬಂತಂತ. ಯವ್ವ, ನನಗ್ ಇದಷ್ಟು ವಜ್ಜಿ ಆಗೈತಿ, ಜಾಲಿ ಗಿಡ, ಬಾರಿ ಕಾರಿ ಕಂಟಿ ಅಷ್ಟು ವಜ್ಜಿಗೆ ಬುತ್ತಿ ಅದಂತಂದು ಕತ್ತಿ ಮೇಲೆ ಹೇರಿರಂತ. ಕತ್ತಿ ಮೇಲೆ ಹೇರೋತ್ಲೆ ಕತ್ತಿ, ಯವ್ವ ನಿನ್ನ ಕಾಯ್ಕೊಂತ ಕುಂತೀನಿ ಬಾ ಅಂತಂತ ಅದು ಕತ್ತಿ. ಅದ್ರ ಮ್ಯಾಲ ಬುತ್ತಿ ಹೇರಿರಂತ, ಜಾಲಿ ಗಿಡ ಹೇರಿರಂತ, ಎಲ್ಲಾ ಹೇರಿರಂತ. ಏರ್ ಕಾಸ ಗಂಡ ಇದ್ದಲ್ಲಿ ಹೊಲಕ್ ಹೋಳಂತ. ಹೊಲಕ್ ಹೋಗನ್ತ್ಲೆ ಗಂಡ, "ಏ, ಬುತ್ತಿ ತಗೊಂಬಂದ ಗೌಡ್ತಿ ತಗೊಂಬಾ" ಅನ್ನಂತ ಗೌಡ್ರು. ಗೌಡ್ರು ಬುತ್ತಿ ತಗೊಂಬ, "ಹ್ಞೂ, ತಂದೇನ್ರಿ ಗೌಡ್ರ, ಬರ್ರಿ" ಅಂದ್ಲಂತ. ಆಗ ಆ ಗೌಡ್ರು ಅಂತ ಹೋಗಿ ಬುತ್ತಿ ಕೊಟ್ಲಂತ. ಬುತ್ತಿ ಕೊಡೋನತ್ಲೆ ನೀರ್ ತುಂಬ್ಕೊಂಡ್ ಬರೋಗಂತಂದು ಗೌಡ ಕಳ್ಸ್ಯಾನ ಗೌಡ್ತಿನ. ಗೌಡ್ತಿ ನೀರ್ ತುಂಬ್ಕೊಳಕ್ ಬಾಯಾಗ ಹಿಂಗತೆ ತುಂಬ್ಕೊನತ್ಲೆ ಗೌಡ್ರು ಒಂದ್ ಇದಕ್ ಹೋಗ್ಯಾರಂತ. ಅದ್ ಬುತ್ತಿ ಕಾತಿ ತಗೊಂಡ್ ಹೋಗ್ಬಿಟ್ಟತಿ.
ಚಲೋ ಮಾಡಿ. ಪುಣ್ಯ ಆಯ್ತು.
ಕಾತಿ ತಗೊಂಡ್ ಹೋಗ್ಬಿಡ್ತು. ಅದ ಕಾತಿ ತಗೊಂಡ್ ಹೋಗಿ ಅದನ್ನ ತಿನ್ಬೇಕಿಲ್ಲ, ಅದರ ತಿನ್ಲೇ ಇಲ್ಲ ಅಂತ. ಆ ಕತ್ತಿ ಸಾಕದವ ಇದ್ನಲ್ಲ, ಅವಾಗ ಹೋಗಿ ಕೊಟ್ಟತಿ ಅದು. ಅವಾಗ ಹೋಗಿ ಅವಾಗ ಹೋಗಿ ಕೊಟ್ಟು ಹೊಳ್ಳಿ ಅವ, ಯಪ್ಪ ಎಲ್ಲಿ ತಂದೆ ಪುಣ್ಯಾತ್ಮ, ನೀರು ಬಂಗಾರ ತಂದಂಗ ತಂದೆಲ್ಲ ಬಾರು ಅಂತಂದ್ ಅವಾಗ ಮತ್ತೆ ಕತ್ತಿ ಕವರ್ಗಿ ದನ ಕವರ್ಗಿ ನಮ್ಮಂತ ಸನ್ಯಾಸಿಗಳಿಗೆ ಮತ್ತೆ ಯಾರು ಒಂದ್ ರೊಟ್ಟಿ ಕೊಟ್ಟಿದ್ದ ಪುಣ್ಯ ಅಲ್ಲ ನಮಗೂ. ಅದು ಒಂದ್ ರೊಟ್ಟಿ ತಗೊಂಡ್ ತಿಂದ್ ಕಾಸು ಹೊಡ್ತುಂಬ ಉಂಡು ಹೊಳಿ ನೀರಿಗೆ ನೀರ್ ಕುಡಿಯಾಕ ಹೋದ. ಹೊಳಿ ನೀರಿಗೆ ನೀರ್ ಕುಡಿಯಾಕ ಹೋದ್ ಒಂದ್ ದೊಡ್ಡದೊಂದ್ ಡೆಬ್ಬಿ ಬಂತಂತ. ದೊಡ್ಡ ಡೆಬ್ಬಿ ಅದ್ರಾಗ ಏನೈತ ನೋಡ್ಬೇಕಿಲ್ಲ, ಅದನ್ನ ನೋಡ್ಲಿಲ್ಲ ಅಂತ.
ಟೈಮ್ ಮುಗಿತೇನು?
ದೊಡ್ಡದೊಂದ್ ಡೆಬ್ಬಿ ತಗೊಂಡು ಚಾಪೀಸು. ಚಾಪೀಸ್.
ಇಲ್ಲೇ. ಎಲ್ಲಿಗೆ ಬಿಟ್ನೆಲ್ಲ ಹೊಳಿಗೆ. ಆ ಹೊಳಿಗೆ ತಗೊಂಡು ನೀರ್ ಕುಡುದು ಅದು ದೊಡ್ಡದೊಂದ್ ಡ್ಯಾಬ್ ಬಂತಂತ. ಡ್ಯಾಬಿ ಬರೋಂತ ಡ್ಯಾಬ್ಯಾಗ ಏನ್ ಮಾಡ್ಯಾನ, ಹೊಳಿ ಬಂದತಿ, ಹೊಳ್ಯಾಗ ಯಾರೋ ರೊಕ್ಕ ಬಿಟ್ರ, ಡಬ್ಬಿ ತುಂಬಿ ಬಿಟ್ರ ಅಂತಂದು ಹೊಳಿಗ್ ಹೊತ್ಕೊಂಡ್ ಒಂದ್ ಅದ್ರಾಗ ಒಂದ್ ಸಣ್ಣ ಕೂಸು ಇದು ಮಾಡಿ ಅದನ್ನ ಕೂಸು ಅದ್ರಾಗ ಹಾಕಿ ಡಬ್ಬ್ಯಾಗ ಬಿಟ್ಬಿಟ್ರ.
ವಿಚಾರ ಮಾಡಿ.
ವಿಚಾರ ಮಾಡ್ರಿ, ಸಣ್ಣ ಕೂಸು ಒಂದ್ ಹೆಣ್ಣು ಕೂಸತ್ತೆ, ಒಟ್ಟಾಗ ಒಂದ್ ಗಂಡು ಕೂಸತ್ತೆ. ಅದ್ರಾಗ ಬಿಟ್ಟು ಬಿಟ್ರ ಅದ ಕೂಸು ಸತ್ತದ. ಅದ್ ಯಾವಾಗ ಬದುಕ್ಬೇಕ? ಬದುಕನ್ನುತ್ಲೆ ಅದು ಕೂಸು ಇಕ್ಕ ಯವ್ವ ಕೂಸು ಅಂದಾನ ಅವ. ಯವ್ವ ನಾನ್ ಸತ್ತಿದ್ ಹೆಣ ತಂದೆ, ನನ್ ಮನಿ ದೆವ್ವ ಬಂತಂತಂದ ಅವ. ಹಾ ಅಂದ ಅದೇ ಗಪ್. ಶಿವಾಯ ನಮಃ. ಶಿವಾಯ ನಮಃ.
ಮತ್ತೇನ ಆತ? ಇಷ್ಟ ಮುಗೀತೆ?
ಇಷ್ಟ ಸುಮ್ನೆ ನಮಗ್ ಬಂದಾತ.